ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಅಂದಿದ ತಕ್ಷಣ ಎಲ್ರಿಗೂ ಫಸ್ಟ್ ಬರೋ ಅಂಥದ್ದೇ ನಮ್ಮ ರಾಯರು ಮತ್ತೆ ಸಾಯಿಬಾಬಾ. ಇವೆರಡು ದೇವ್ರನ್ನ ನಾವು ಖಂಡಿತ ನೆನೆಸೇ ನೆನೆಸ್ತೀವಿ. ಯಾಕೆ ಅಂದ್ರೆ ರಾಯರು ಇದ್ದಾರೆ, ರಾಯರು ಅಂದ್ರೆ ನಂಬಿಕೆ ಅನ್ನೋದ್ರ ಮೇಲೇನೆ ಇವತ್ತು ಎಲ್ರೂ ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಪ್ರತಿ ಒಬ್ರು ರಾಯರನ್ನ ನೆಂದೇ ನೆನೀತಾರೆ. ಸೊ ನನ್ನ ಲೈಫಲ್ಲೂ ಅಷ್ಟೇನೆ, ನಾನು ರಾಯರನ್ನ ನಂಬಿದ್ದೀನಿ. ನನ್ನ ಮಗ ಇವತ್ತು ಹುಟ್ಟಿರೋದೇ ರಾಯರ ಕೃಪೆಯಿಂದ ಅಂತ ಹೇಳಿ ನಾನು ನಂಬಿದ್ದೀನಿ. ಆ್ಯಂಡ್ ಶಿರ್ಡಿಗಂತೂ ಹೋಗೋ ಅದೃಷ್ಟ ಇನ್ನೂ ಸಿಕ್ಕಿಲ್ಲ, ಬಟ್ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದೀನಿ. ಇನ್ನೂ ಒಂದ್ಸಲಿ ಹೋಗಬೇಕು ಮಂತ್ರಾಲಯಕ್ಕೆ ಅಂತ ಅನ್ಕೊಂತಾ ಇದ್ದೀನಿ, ಗೊತ್ತಿಲ್ಲ ಯಾವಾಗ ಅಂತ.
ಇವತ್ತು ಬೆಳಗ್ಗೆನೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ 8 ಗಂಟೆ ಆಗಿದೆ. ಇವತ್ತು ನಮ್ಮಪ್ಪ ಎಮರ್ಜೆನ್ಸಿ ಅಂತ ಹೇಳಿ ಹೊರಗಡೆ ಹೋದ್ರು. ಯಾವತ್ತೂ ಹೋಗ್ತಾ ಇರ್ಲಿಲ್ಲ, ಅಮ್ಮ ಇದ್ದಾಗ್ಲೂ ಅಷ್ಟೇನೆ. ಇವಾಗ ನನ್ನ ಮಕ್ಕಳು ಇರೋದ್ರಿಂದ ಅವ್ರನ್ನ ಹಿಡಿಯಕ್ಕಾಗಲ್ಲ ನನ್ನ ಕೈಲಿ ಅಂತ ಅಂದ್ಬಿಟ್ಟು ಎಲ್ಲೂ ಹೋಗ್ತಾ ಇರ್ಲಿಲ್ಲ. ಹೋದ್ರೆ 2ರಿಂದ 3 ಅವರ್ ಹಿಂಗ್ ಹೋಗ್ಬಿಟ್ಟು ಬರೋರು. ಇವತ್ತು ತೀರಾ ಎಮರ್ಜೆನ್ಸಿ ಅಂತ ಹೇಳ್ಬಿಟ್ಟು 8 ಗಂಟೆಗೆ ಹೊರಟ್ರು, ನಾಷ್ಟಾನು ಮಾಡಿರ್ಲಿಲ್ಲ. ಸೊ ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತಂದ್ರೆ, ನಾನು ನನ್ನ ಮಕ್ಕಳು ಇವತ್ತೆಲ್ಲ ಫುಲ್ ಡೇ ಹೆಂಗ್ ಸ್ಪೆಂಡ್ ಮಾಡ್ತೀನಿ, ನನ್ನ ಮಕ್ಕಳ ಜೊತೆ ಹೆಂಗೆ ಅವ್ರನ್ನ ಸಂಭಾಳಿಸ್ತೀನಿ, ತುಂಬಾ ಎಂಟರ್ಟೈನಿಂಗ್ ಅಂಡ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಆಗಿರುತ್ತೆ ಇದು. ಖಂಡಿತ ವಾಚ್ ಮಾಡಿ. ಇವಾಗ ಏನಪ್ಪಾ ತಿಂಡಿ ಮಾಡ್ಬೇಕು, ಇನ್ನೂ ಮಲಗಿದ್ದಾರೆ ನನ್ನ ಮಕ್ಕಳು. ಸೊ ನಿನ್ನೆ ನೈಟೇ ನಾನು ದೋಸೆಗೆಲ್ಲ ಹಾಕಿದ್ದೆ, ಇವಾಗ ಪಲ್ಯ ಒಂಚೂರು ಮಾಡ್ಕೊಳ್ಬೇಕು. ಸ್ವಲ್ಪ ತುಂಬಾ ಕೆಲ್ಸಗಳಿದೆ, ಹೆಂಗ್ ಮ್ಯಾನೇಜ್ ಮಾಡ್ತೀನಿ ಇವತ್ತು ಅಂತ ನೀವೇ ಈ ವ್ಲಾಗಲ್ಲಿ ನೋಡ್ಬೋದು. ತುಂಬಾ ಜನ ಕೇಳ್ತಾ ಇದ್ರಿ, ಏನು ನಿಮ್ ಮಕ್ಳ ಜೊತೆ ಡೇ ವಿತ್ my children's ಅಂತ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಇವತ್ ಮಾಡೋಣ, ಹೆಂಗೆ ನೋಡ್ಕೋತೀನಿ ನನ್ನ ಮಕ್ಕಳನ್ನ ನಾನು, ಅಂಡ್ ಹೆಂಗೆ ಡೇ ಸ್ಪೆಂಡ್ ಆಗುತ್ತೆ ಅವ್ರ ಜೊತೆ, ಕೆಲ್ಸ ಆಗುತ್ತಾ ಕೆಲ್ಸ ಆಗಲ್ವಾ ಇವತ್ತು ನೋಡೋಣ ಬನ್ನಿ. ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ ನೋಡಿ. ಬೆಳಗ್ಗೆ ಹಸು ನೋಡಿದ್ರೆ ತುಂಬಾ ಒಳ್ಳೇದು, ಡೈಲಿ ಬರುತ್ತೆ. ಬೆಳಗ್ಗೆಯಿಂದ ನೈಟ್ವರೆಗೂ ಹಸುಗಳ ಸಾಮ್ರಾಜ್ಯ ಅಂತ ಹೇಳ್ಬಹುದು.
ನನ್ನ ಮಕ್ಕಳು ಎದ್ರೆ ಈ ನೀರ್ ಗ್ಲಾಸ್ ಇಟ್ಕೊಳ್ಳೋಕ್ಕೂ ಸಹ ಪುರ್ಸೊತ್ತಿರಲ್ಲ. ನಿಮ್ಗೆ ಗೊತ್ತು ಮಕ್ಳಿರೋ ಮನೆ ಎಲ್ಲ ಹೆಂಗಿರುತ್ತೆ ಅಂತ ಹೇಳಿ. ಅವ್ರು ಎದ್ದೇಳೋ ಅಷ್ಟರಲ್ಲಿ ಅಟ್ಲೀಸ್ಟ್ ನಾನು ಸ್ವಲ್ಪ ಪಲ್ಯ ಆ ಥರ ಏನಾದ್ರು ಮಾಡ್ಕೊತೀನಿ. ತುಂಬಾ ಗಾಳಿ ಇದೆ, ಮಳೆ ಬರುತ್ತೋ ಬಿಸಿಲು ಬರುತ್ತೋ ಒಂದೂ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಮಾಡಿ ಮೇಲೆ ಹೋಗಿ ಓಡಾಡ್ಕೊಂಡ್ ಬರೋಣ. ಹಂಗೆ ಹೂವು ಏನಾದ್ರು ಬಿಟ್ಟಿದ್ರೆ ಕಿತ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಪೂಜೆಗಾಗತ್ತೆ. ಈಗ ಸ್ವಲ್ಪ ಎಡಿಟಿಂಗ್ ಇತ್ತು ನನಗೆ, ತುಂಬ ವಿಡಿಯೋಸ್ ಬ್ಯಾಲೆನ್ಸ್ ಇದೆ. ಸೊ ನನ್ನ ಮಕ್ಳು ಇನ್ನೂ ಮಲಗಿದ್ದಾರೆ, ಈಗಿನ 9 ಗಂಟೆ. ಕ್ವಿಕ್ ಆಗಿ ಒಂದು ಎಡಿಟಿಂಗ್ ಅಂತ ಮಾಡ್ಕೊಳ್ಳೋಣ ಅಂತ ಹೇಳಿ ಕುತ್ಕೊಂಡಿದ್ದೀನಿ. ನೋಡಿ, ನನ್ನ ಮಕ್ಕಳು ಆ ಕಡೆ ಮಲಗಿದ್ರೆ ನಾನು ಈ ಕಡೆ ಎಡಿಟ್ ಮಾಡ್ತೀನಿ. ಒಂದು ಎಡಿಟ್, ನಾನು ಎಡಿಟ್ ಕುತ್ಕೊಂಡ್ರೆ ಒಂದು ಮಿನಿಮಮ್ ಅಂದ್ರೂ 2ರಿಂದ 3 ಅವರ್ ಆಗೇ ಆಗುತ್ತೆ. ಹಂಗೋಗಿ ಹಿಂಗ್ ಬಂದು ಹೆಂಗೋ ಎಡಿಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಬಟ್ ನನಗೇನು ಅಂತಂದ್ರೆ ಸ್ವಲ್ಪ ಪೀಸ್ ಆಫ್ ಮೈಂಡ್ ಇರಬೇಕು, ಕಾಮ್ ಆಗಿರ್ಬೇಕು. ಅವಾಗ ನಾವು ಕಂಪ್ಲೀಟ್ ಔಟ್ಪುಟ್ ಚೆನ್ನಾಗಿ ಬರುತ್ತೆ. ನಮ್ಮ ಒಂದು ಮೈಂಡ್ ಸೆಟ್ ಚೆನ್ನಾಗಿದ್ರೆ ನಾವು ಮಾಡೋ ಅಂತಹ ವಿಡಿಯೋ ಎಡಿಟಿಂಗ್ ಔಟ್ಪುಟ್ ಚೆನ್ನಾಗಿ ಬರುತ್ತೆ. ಒಂಥರ ಟೆನ್ಷನಲ್ಲೆಲ್ಲ ನನಗೆ ಎಡಿಟ್ಸ್ ಮಾಡೋಕ್ಕಾಗಲ್ಲ. ಇವಾಗ ಮಿಡ್ ನೈಟ್ಸ್ ನೈಟ್ಸ್ ಎಲ್ಲ ಮಾಡ್ತೀನಿ ಅಂತಂದ್ರೆ ಅವಾಗ ತುಂಬಾ ನಿದ್ದೆ ಬಂದ್ಬಿಡುತ್ತೆ. ಸೊ ನಾನು ನೈಟ್ ಹೊತ್ತು ಎಡಿಟಿಂಗ್ ಅಂತಾನೆ ಕೆಲಸ ಇಟ್ಕೊಳ್ಳಲ್ಲ. ಏನಿದ್ರು ಸ್ವಲ್ಪ ಮಾರ್ನಿಂಗ್ ಟೈಮ್ ಅಥವಾ ಮಧ್ಯಾಹ್ನ ಈ ತರ ಯಾವಾಗ ನಾನು ಕಂಪ್ಲೀಟ್ ಮಾಡ್ತೀನಿ ಅವಾಗ ನಾನು ಚೆಕ್ ಮಾಡ್ಬಿಟ್ಟು ಪೋಸ್ಟ್ ಮಾಡ್ಬಿಡ್ತೀನಿ ನಾನು. ಅಂದ್ರೆ ಒಂದು ಪರ್ಟಿಕ್ಯುಲರ್ ಟೈಮ್ ಅಂತ ಅಂದ್ರೆ ಯೂಶಲಿ ನಾನು ಸಂಜೆ ಹೊತ್ತೆ ಜಾಸ್ತಿ ಪೋಸ್ಟ್ ಮಾಡೋದು, ಬೆಳಗ್ಗೆ ಮಧ್ಯಾಹ್ನ ಅಷ್ಟು ಕಮ್ಮಿ. ಏನಿದ್ರು ನಾನು ಸಂಜೆ ಜಾಸ್ತಿ ಪೋಸ್ಟ್ ಮಾಡ್ತೀನಿ. ಸೊ ಇವಾಗ ಒಂದು ವಿಡಿಯೋ ಎಡಿಟಿಂಗ್ ಇತ್ತು, ಅದಕ್ಕೋಸ್ಕರ ಕುತ್ಕೊಂಡಿದ್ದೀನಿ.
ಇವಾಗ ಆಲ್ರೆಡಿ ಹಾಫ್ ಕಂಪ್ಲೀಟ್ ಆಗಿದೆ. ಇನ್ನ 1 ಅವರ್ ಹತ್ತತ್ರ ಹಿಡಿಯುತ್ತೆ ನನಗೆ. ಸೊ ನೋಡಿ ಎಷ್ಟು ಕಷ್ಟ ಇದೆ ನಮಗೆ. ಸುಮ್ಮನೆ ನಾವು ವಿಡಿಯೋಸ್ ಅಪ್ಲೋಡ್ ಅಂತೂ ಮಾಡೋಕ್ಕಾಗಲ್ಲ. Presentation is the most important ಅಲ್ವಾ? ಸೊ ಹಂಗಾಗಿ ಇವಾಗ ಅವ್ರೇನಾರ ಬಂತು ಅಂತಂದ್ರೆ ಅವ್ರನ್ನ ಒಂದೊಂದ್ಸಲಿ ನಾನು ನನ್ನ ಮಗನ್ನ ಇಲ್ಲಿ ತೊಡೆ ಮೇಲೆ ಮಲಗಿಸ್ಕೊಂಡಿರ್ತೀನಿ, ನನ್ನ ಮಗಳು ಇಲ್ಲೇ ಕೂತಿರ್ತಾಳೆ. ಅವಾಗೂ ನಾನು ತುಂಬಾನೇ ತುಂಬಾ ವಿಡಿಯೋ ಎಡಿಟಿಂಗ್ ಮಾಡಿರೋದು ಉಂಟು. ಅಂದ್ರೆ ಏನೇ ಮಾಡೋದ್ಕೂ ಸ್ವಲ್ಪ ಮೈಂಡ್ ಕ್ಲಿಯರ್ ಇರಬೇಕು, ಪೀಸ್ ಆಫ್ ಮೈಂಡ್ ಇರಬೇಕು. ಅವಾಗೇನೆ ನಮ್ಗೂ ಸ್ವಲ್ಪ ಔಟ್ಪುಟ್ ಚೆನ್ನಾಗಿ ಬರುತ್ತೆ. ಕಿರಿಕಿರಿ ಮಾಡ್ಬಿಡ್ತಾರೆ ಒಂದೊಂದ್ಸಲಿ ನನ್ನ ಮಕ್ಕಳು. ಅವಾಗ ಸ್ವಲ್ಪ ಮೈಂಡ್ ಫೋಕಸ್ ಮಾಡೋದಕ್ಕೆ ಆಗಲ್ಲ. ಏನೇ ಕೆಲಸ ಇದೆ ಅಂತಲ್ಲ, ಏನೇ ಒಂದ್ ಕೆಲ್ಸಕ್ಕೂ ಮೈಂಡ್ ಫೋಕಸಿಂಗ್ ಬರಲ್ಲ ಅವಾಗ. ಸೊ ಕುತ್ಕೊಂಡಿದೀನಿ ಇವಾಗ, ಒಂದ್ ಹಾಫ್ ಇದೆ. ನೋಡ್ತಾ ಇರ್ಬೋದು ಏನ್ ಮೆಸ್ಸಿ ಅಂತ ಅನ್ಬಿಟ್ಟು. ಇದು ಸೈಕಲ್ಲು, ಅದು ಆಟ ಸಾಮಾನು ನನ್ ಮಕ್ಳದು. ಇನ್ನೇನಂತ ಮೆಸ್ಸಿ ಅಂತ ಏನು ಇಟ್ಕೊಂಡಿಲ್ಲ. ಆಬ್ವಿಯಸ್ ಆಗಿ ಮಕ್ಳಿರೋ ಮನೆ ಅಂತಂದ್ರೆ ತುಂಬಾ ಗಲೀಜು ಗಲೀಜ್ ಅಂತ ನಾವೇನ್ ಇಟ್ಕೊಳಲ್ಲ ಮನೇನ. ಬಟ್ ಆಟ ಸಾಮಾನುಗಳಲ್ಲಿ ಇಲ್ಲಿ ಬಿದ್ದಿರುತ್ತೆ, ಆಟ ಆಡ್ತಾರೆ, ತಿರ್ಗಾ ಅಲ್ಲೇನೆ ಡಂಪ್ ಮಾಡ್ಬಿಡ್ತೀವಿ. ನೋಡಿ ಇಲ್ಲೊಂದು ಬ್ಯಾಸ್ಕೆಟ್ ಇಟ್ಕೊಂಡಿದ್ದಾಳೆ. ಇದು ಒಂಚೂರು ತಮ್ಮಂಗ್ ಕೊಡಲ್ಲ ಅವಳು. ಅಲ್ಲಿ ನನ್ನ ಹಸ್ಬೆಂಡ್ ಮನೇಲಿ ಒಂದಷ್ಟು ಮೂಟೆ ಇಟ್ಕೊಂಡಿದ್ದಾಳೆ ಆಟ ಸಾಮಾನು. ಎಲ್ಲೋದ್ರೂ ಅವಳೇ ಆಟ ಆಡ್ಬೇಕು, ಒಂಚೂರು ಕೊಡಲ್ಲ ಅಂತಾಳೆ. ಹಂಗೋ ಹಿಂಗೋ ಸ್ವಲ್ಪ ಮಕ್ಳು ಸ್ಕೂಲ್ ಹೋಗೋವರೆಗೂ, ಒಂದ್ 6-7 ವರ್ಷ ಆಗೋವರೆಗೂ ಅವ್ರ ಬುದ್ಧಿ ಬರ್ಬೇಕು. ಅಲ್ಲಿವರೆಗೂ ಸ್ವಲ್ಪ ಪೊಸೆಸಿವ್ ಆಗಿ ಆಡ್ತಾರೆ. ಅಣ್ಣ ತಮ್ಮ ಅಕ್ಕ ತಂಗಿ ಯಾರಿದ್ರು ಹಂಗೇನೆ ಎಲ್ಲಾರ್ ಮನೇಲೂ. ಸೊ ನನ್ ಮಕ್ಳು ಸ್ವಲ್ಪ ಹಂಗೆ ಆಡ್ತಾರೆ ಕೆಲವೊಂದ್ಸಲಿ. ಸೌಂಡ್ ಬರ್ತಾ ಇದೆ ನನ್ ಮಕ್ಳುದು. ನನ್ ಮಗ ಎದ್ದಿರಂಗಿದ್ದಾನೆ, ಹೋಗ್ ನೋಡ್ತೀನಿ ಇವಾಗ ನಾನು. ನೋಡಿ ಬಂದ್ಲು ನನ್ ಮಗಳು. ಎಷ್ಟು ಟೈಮ್ ಇವಾಗ ಚಿನ್ನಿ? ನನ್ ಮಗಳು ಎದ್ದು ಬಂದ್ಲು, ಇಲ್ಲಿ ಕೂತಿದೆ ಸೋಫಾ ಮೇಲೆ. 9:30, 9:30, 9:45 ಅಲ್ಲ ಚಿನ್ನಿ? ಎಲ್ಲ ನೋಡೋಣ, ಟೈಮ್ ನೋಡೋಣ. ಅಲ್ಲಮ್ಮ, ನೀನೇ ಟೈಮ್ ನೋಡ್ಕೊಬತ್ತೀಯಾ? ಸರಿ ಹೋಗು. 9:45, 9:45. ಬಾ ಬಾ. ನಮ್ಮ ಮಗ ಹೆಂಗ್ ಬಂದ್ ಪಚ್ಚಂತೈತೆ. ಇನ್ನ ನಿಮ್ ತಮ್ಮ ಪಾಪ ಎದ್ದಿಲ್ವಾ? ಇವಾಗ ನಮ್ಮ ಮಗಗೆ ಹಾರ್ಲಿಕ್ಸ್ ಕೊಡ್ಬೇಕು ಅಲ್ಮ? ಹಾರ್ಲಿಕ್ಸ್ ಕುಡಿತೀಯಾಗ?
ಇವಾಗ ಅವನು ಬರ್ತಾನೆ ಸೌಂಡ್ಗೆ. ಎದ್ದು ಎದ್ದು ಎರಡು ಮೂರು ಸಲ ಹಂಗೆ ಮಲ್ಕೊಂಡವನೆ. ಅವನಿಗೆ ಸೌಂಡ್ ಅಂದರೆ ಆಗಲ್ಲ. ಸೌಂಡ್ ಏನಾದ್ರು ಬಂದ್ಬಿಟ್ರೆ ಎದ್ಬಿಡ್ತಾನೆ ನನ್ನ ಮಗ. ಫ್ಯಾನು ಆಡ್ತಾ ಇರ್ಬೇಕು ಅವನಿಗೆ. ಇವಾಗ ಈ ಸೌಂಡಿಗೆ ಬರ್ತಾನೆ ಇವಾಗ. ಆಮೇಲೆ ಕೆಲಸ ಸ್ಟಾರ್ಟ್ ಆಗತ್ತೆ ನನಗೆ. ಅಲ್ಲಮ್ಮ, ಇಲ್ಲ ಹಾಲು ಕೊಡ್ತೀನಿ ಅಲ್ಲಮ್ಮ, ಎದ್ದೋಳು.
ಅದು ಆಡಬೇಕು.
ನಾನೆಲ್ಲ ಆರ್ಸಕ್ಕೆ ಇಟ್ಟಿದ್ದೀನಿ, ಇಲ್ಲಿ ಕೊಡ್ತೀನಿ, ಆರಿರುತ್ತೆ. ಬಂದ ಬಂದ ಬಂದ.
ಮಗಳಿಗೆ ಎದ್ದಿದ ತಕ್ಷಣ ಹಾಲು, ಹಾರ್ಲಿಕ್ಸು ಎಲ್ಲ ಕಂಪಲ್ಸರಿ ಕೊಡಲೇಬೇಕು. ಬಟ್ ಊಟ ಆದಮೇಲೆ ಕೊಟ್ಟರೆ ಬೆಸ್ಟು, ಮೀನ್ಸ್ ಟಿಫನ್ ಆದಮೇಲೆ. ಯೂಶಲಿ ಹೆಣ್ಮಕ್ಳಿಗೆ ಸ್ವಲ್ಪ ಒಂದು 10 ಇಯರ್ಸ್ ಬರ್ತಾ ಬರ್ತಾ ಹಾಲನ್ನ ಕಮ್ಮಿ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಇವಾಗಿನ ಒಂದು ಲೈಫ್ ಸ್ಟೈಲಲ್ಲಿ ಹೆಣ್ಮಕ್ಳು ಬೇಗನೆ ಮೆಚೂರ್ಡ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಹಾಲಿನ ಪ್ರಮಾಣನ ಕಮ್ಮಿ ಮಾಡಿದ್ರೆ ತುಂಬ ಒಳ್ಳೇದು ಅಂತ.
ಬಂದ ನೋಡಿ ನನ್ ಮಗ. ನಾನಿವಾಗ ನಾನು ಸ್ವಲ್ಪ ಹಾಲು ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು, ಏನಪ್ಪಾ ಪಿಳ ಪಿಳ ಅಂತ ನೋಡ್ತಾವನೆ, ಪಿಳ ಪಿಳ ಅಂತ ನೋಡ್ತದೆ ನಮ್ಮ ಮಗ. ತೋಚ್ಬೇಕ ನಿನ್ನ? ಬೈಲಿ ಬೈಲಿ ಬೈಲಿ, ಬ ಬ ಬ. ದಾಸಿ ತೋಚಲ್ಲಪ್ಪ ನಿನ್ನ, ನನ್ ದಾಸಿ ತೋಚಲ್ಲಪ್ಪ ನಿನ್ನ. ನೋಡಿದ್ರ 10 ಗಂಟೆ. ಬಂದ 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 ಬಂದ. ನಮ್ಗೆ ಕೆಲ್ಸ ಸ್ಟಾರ್ಟು. ಆನಿ ಬೇಕು ನಿಂಗೆ? ಆನಿ ಓನ್ಮ ಎಲ್ಲೋದವನಮ್ಮ? ಒಂದ್ ಸ್ವಲ್ಪ ಹಾಲು ಕುಡ್ಕೊಂತೀನಿ. ಈ ಪೌಡರ್ ಅಂತೂ ಖಾಲಿನೇ ಆಗ್ತಾ ಇಲ್ಲ ನನಗೆ. ಒಂದ್ ದಿವಸ ಕುಡಿತೀನಿ, ಒಂದ್ ದಿವಸ ಕುಡಿಯಲ್ಲ. ಫ್ಯಾನ್ ಆಫ್ ಮಾಡಿಲ್ಲ ಚಿನ್ನಿ. ನೋಡಿ ನಮ್ಮಪ್ಪ ಹಾಲನ್ನ ಕಾಯಿಸ್ಬಿಟ್ಟು ಬಿಸಿ ಮಾಡಿ, ಬಿಸಿ ಬಿಸಿ ಇತ್ತು. ಒಂದೊಂದ್ಸಲಿ ಮರ್ತೇ ಹೋಗ್ಬಿಡ್ತೀನಿ ಹಾಲು ಕುಡಿಬೇಕು ಅಂತ. ಬಟ್ ನಾನೇ ತುಂಬ ಫುಡ್ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ ಅಲ್ಲ, ಅದೇ ಸತ್ಯ. ಬೆಳಗ್ಗೆ ರಾತ್ರಿ ಕುಡಿಬೇಕು, ಬಟ್ ನಾನು ಕುಡಿಯೋಕ್ಕೆ ಸೋಂಬೇರಿತನ ಮಾಡ್ತಾ ಇದ್ದೀನಿ.
ಮಾತ್ರೆ ನುಂಗಕ್ಕೂ ಅಷ್ಟೇ ಒಂದೊಂದ್ಸಲಿ ಮರ್ತೇ ಹೋಗಿರುತ್ತೆ.
ಮೂರ್ ಜನನು ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ ಒಂದ್ ಸ್ವಲ್ಪ ಹೊತ್ತು. ನೋಡಿ ನನ್ ಮಗ ಹೆಂಗ್ ಆಟ ಆಡಿಸ್ತಿದ್ದ ನನ್ನ. ನನ್ ಮಗಳಿಗೆ ಯೂಶಲಿ ನಮ್ಮ ಅಮ್ಮನೇ ತೊಡೆ ಮೇಲೆ ಕೂರಿಸ್ಕೊಂಡು ಹಾಲು ಕುಡಿಸ್ತಾ ಇದ್ದಿದ್ದು. ನೀವು ನನ್ನ ಹಿಂದಿನ ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರಾ. ಅವಳಿಗೆ ಸ್ವಲ್ಪ ಅಮ್ಮ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಕಸಿವಿಸಿ ಆಗಿದೆ.
ದೋಸೆಗೆ ನೆನೆ ಹಾಕಿದ್ದೆ. ಇದು ದೋಸೆ ಆಗುತ್ತಾ ಇಡ್ಲಿ ಆಗುತ್ತಾ ಅಂತ ನನಗೆ ನೆನೆ ಹಾಕ್ಬೇಕಾದ್ರೆ ಡೌಟ್ ಇರುತ್ತೆ ಯೂಶಲಿ. ಬಟ್ ಇವಾಗ ದೋಸೆನೆ ಮಾಡ್ತೀನಿ. ನಮ್ಮ ಅಪ್ಪ ಪಾಪ ತಿನ್ಲಿಲ್ಲ, ಹಂಗೆ ಹೋದ್ರು, ಟೈಮ್ ಆಗುತ್ತಮ್ಮ ಅಂತ ಹೇಳಿ. ಚಟ್ನಿ ಎಲ್ಲ ರೆಡಿ ಆಗಿದೆ. ಇವಾಗ ಮಕ್ಳಿಗೆ ದೋಸೆ ಹಾಕಿ ಕೊಡ್ಬೇಕು. ನನ್ನ ಮಗ ದೋಸೆ ತಿನ್ನಲ್ಲ, ಅವನಿಗೆ ಬೇರೆನೆ ಮಾಡ್ಬೇಕು. ಇವತ್ತು ತಿಂದ್ರೆ ಬೆಟರು, ತಿಂದಿಲ್ಲ ಅಂದ್ರೆ ಬೇರೆ ಮಾಡ್ಬೇಕು ನಾನು. ದೋಸೆಗೆ ಹಾಕೊಂಡೆ, ನನಗೆ ಭಯ ಎಲ್ಲಿ ಕೆಟ್ಟೋಗ್ಬಿಡುತ್ತೆ ಅಂತ. ಈ ಚಿಕ್ಕದು ಹಾಕಿದೀನಿ ನೋಡಿ ಇಲ್ಲಿ ಒಂದ್ ಡ್ರಾಪು. ಫಸ್ಟ್ ಇದನ್ನ ಹಾಕೊಂಡೆ, ಇದು ಚೆನ್ನಾಗ್ ಬರುತ್ತೆ ಅಂತ ಆದ್ಮೇಲೆ ಈ ದೊಡ್ಡದು ಹಾಕೊಂಡಿದ್ದೀನಿ. ಏನೋ ಏನೋ ಅದು, ಇರಿ ತೋರಿಸ್ತೀನಿ ಏನ್ ಮಾಡ್ತಾವನೆ ಅಂತ. ಈ ತರ ತೆಗ್ದು ಕಬೋರ್ಡ್ ಎಲ್ಲ ತೆಗ್ದು ಆ ಐಟಮ್ಸ್ ಎಲ್ಲ ಆಚೆ ಹಾಕಿ ಡೈಲಿ ಇದೆ ಈ ನನ್ ಮಗಂದು. ಇನ್ನೇನಪ್ಪ ಕೆಲ್ಸ ನಿನ್ಗೆ ಏ ಅಂಶು? ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾನೆ, ನಮಗ್ ಕೆಲ್ಸ ಕೊಡ್ತಾನೆ. ಹಬ್ಬ ಒಂಥರ ಸೆಟ್ ದೋಸೆ ತರ ಬಂದಿದೆ, ಖುಷಿ ಆಯ್ತು ನನ್ಗೆ. ರಾತ್ರಿ ಎಲ್ಲ ರುಬ್ಬಿದ್ದೆ, ಮರ್ತೋಗಿದ್ದೆ ಆಕ್ಚುಲಿ. ಸೊ ಪರವಾಗಿಲ್ಲ, ಇಲ್ಲ ಅಂದ್ರೆ ತಿರ್ಗಾ ಟಿಫನ್ ಮಾಡ್ಬೇಕಲ್ಲಪ್ಪ ಬೇರೆದು ಅಂತ ಲಾಸ್ಟ್ ಟೈಮ್ ಹಂಗೆ ಆಗೋಗಿತ್ತು. ದೋಸೆ ಚೆನ್ನಾಗೇ ಬಂದಿರಲಿಲ್ಲ, ವೇಸ್ಟ್ ಆಯ್ತು ಕಂಪ್ಲೀಟ್. ನೋಡಲ್ ಬೋಬೋ.
ಫಸ್ಟು ನಾನಿಬ್ರು ಮಕ್ಳಿಗೂ ಟಿಫನ್ ಕೊಟ್ಟೆ. ಅವ್ರದ್ದಾದ್ರೆ ನಮ್ಮದಾದಂಗೆ ನೋಡಿ. ಫಸ್ಟು ಮಕ್ಳದಾಗ್ಬಿಟ್ರೆ ನಾವು ನೆಮ್ಮದಿಯಿಂದ ಕುತ್ಕೊಂಡು ತಿನ್ಬೋದು. ಇನ್ನೊಂದು ವಿಚಾರ ಹೇಳ್ತೀನಿ, ಯಾರು ನಿಮ್ಮನ್ನ ಅಯ್ಯೋ ಅನ್ಸಿ ನಿನ್ ಕೈಲಿ ಏನೂ ಆಗಲ್ಲ, ನೀನು ವೇಸ್ಟು, ನೀನ್ ಹಂಗೆ ಹಿಂಗೆ ಅಂತ ಹೀಯಾಳ್ಸಿರ್ತಾರೆ ನೋಡಿ, ಅಂಥವ್ರ ಮುಂದೆನೆ ಬೆಳಕು ತೋರಿಸ್ಬೇಕು. ಅದು ನಿಜವಾದ ಸಾಧನೆ ನನ್ನ ಪ್ರಕಾರ. ಏನಾದ್ರೂ ಒಂದ್ ಲೈಫಲ್ಲಿ ಅಚೀವ್ ಮಾಡ್ಬೇಕು, ಹುಟ್ಟಿದ ಮೇಲೆ ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡ್ಬೇಕು. ಸುಮ್ನೆ ಮನೇಲಿ ಕುತ್ಕೊಂಡು ಆ ಪಾತ್ರೆ ತಿಕ್ಕೋದು, ಇಲ್ಲ ಮುಸ್ರೆ ತಿಕ್ಕೋದು, ಇಲ್ಲ ಅಡ್ಗೆ ಮಾಡೋದೇ ಒಂದು ಲೈಫಲ್ಲಿ ದೊಡ್ಡ ಅಚೀವ್ಮೆಂಟ್ ಅಂತ ತಿಳ್ಕೊಂಡಿರ್ತಾರೆ ಕೆಲವರು. ನಿಜಕ್ಕೂನು ಅದು ಅವ್ರು ತಿಳ್ಕೊಂಡಿದಾರಲ್ಲ ಆ ಪರ್ಸೆಪ್ಷನ್ನು, ಅದೇ ರಾಂಗು ಆ್ಯಕ್ಚುಲಿ.
ನಾವು ಏನು ಅಂತ ಪ್ರೂವ್ ಮಾಡ್ಕೋಬೇಕು ಅಂತಂದ್ರೆ ನಮ್ದು ಹಿಡನ್ ಟ್ಯಾಲೆಂಟ್ಸ್ ಏನಿದೆ, ಆರ್ಟ್, ಡ್ರಾಯಿಂಗ್, ಕಲೆ ಏನಾಗಿರ್ಬೋದು, ಅದನ್ನ ನಾವು ಎಕ್ಸ್ಪೋಸ್ ಮಾಡಬೇಕು. ಅವಾಗ್ಲೇನೆ ನಾವೇನು ಅಂತ ಜಗತ್ತಿಗೆ ತೋರ್ಸಕ್ ಕಾರಣ. ಇಂಥವ್ರ ಮುಂದೆ, ಆಡ್ಕೊಳ್ಳೋರ್ ಮುಂದೆ ನಾವು ಎದ್ದು ನಿಂತ್ಕೋಬೇಕು. ಅದೇ ನಿಜಕ್ಕೂ ನಾವು ಬೆಳೆಸ್ಕೊಂಬರ್ಬೇಕು. ಆ ಒಂದು will power, ಆ ಒಂದು ಸೆಲ್ಫ್ ರೆಸ್ಪೆಕ್ಟು, ಆ ಒಂದು ದೃಢತೆ, ಲೈಫಲ್ಲಿ ಫೋಕಸ್ಡ್ ಆಗಿರ್ಬೇಕು ಅಂತ ಎಲ್ಲಾರ್ಗೂ ಹೇಳಕ್ಕೆ ಇಷ್ಟಪಡ್ತೀನಿ, ಎಸ್ಪೆಷಲಿ ಸಿಂಗಲ್ ಪೇರೆಂಟ್ಸು ನನ್ನ ಥರ ಇರೋರಿಗೆ.
ಇವಾಗ ಸ್ವಲ್ಪ ಮೊಬೈಲ್ ಎಲ್ಲ ಚಾರ್ಜಿಂಗ್ ಹಾಕೋಣ ಅಂತ, ಯಾಕೆಂದ್ರೆ ಕರೆಂಟ್ ಇಲ್ಲ. ಬೆಳಗ್ಗೆಯಿಂದ ಸ್ವಲ್ಪ ಕರೆಂಟ್ ಹೋಗಿ ಬಂದು ಮಾಡ್ತೈತೆ. ನಮ್ಮ ಕಸಿನ್ ಮನೇಲೆ ಚಾರ್ಜಿಂಗ್ ಹಾಕೊಂಡ್ಬಿಡ್ತೀನಿ. ಪವರ್ ಬ್ಯಾಂಕು ಚಾರ್ಜ್ ಇಲ್ಲ, ಮೊಬೈಲು ಚಾರ್ಜಿಂಗ್ ಇಲ್ಲ. ಚಾರ್ಜಿಂಗ್ ಇದ್ರೇ ಕೆಲಸ ಆಗೋದು, ಕರೆಂಟ್ ಇದ್ರೇನೆ ನಮ್ಮ ಕೆಲಸ ಸಾಗೋದು. ಸೊ ಬನ್ನಿ, ಇವಾಗ ಎಲ್ಲ ಚಾರ್ಜಿಂಗ್ ಎಲ್ಲ ಹಾಕೊಂಡ್ಬಿಡೋಣ. ಈ ನಾಯಿ ಅಂತೂ ಇಲ್ಲೇ ಬಾಡಿ ಗಾರ್ಡ್ ನಮ್ಗೆ, ಅಲ್ವೇನಾ? ನಾನು ಚಾರ್ಜಿಂಗ್ ಆಗೋಷ್ಟ್ರಲ್ಲಿ ಹೋಗಿ ಮಳೆಲೇ ಬಟ್ಟೆ ಎಲ್ಲ ಒಗ್ದು ಒಣಗಾಕಿ.
ನನ್ ಫೋನ್ ಎತ್ಕೊಂಡ.
ಮಳೆ ಬರುತ್ತೆ ಹೋಗುತ್ತೆ.
ನನ್ ಫೋನ್ ಎಲ್ಲೈತೆ?
ಯಾವ ಫೋನು?
ನಂದು.
ಆಯ್ತಾಯ್ತು, ನಡಿ ಕೊಡ್ತೀನಿ.
ಎಲ್ಲೈತೆ? ಎಲ್ಲೈತೆ ಮಮ್ಮ? ಆಮೇಲೆ
ಆ್ಯಕ್ಚುಲಿ ನಮ್ಮಪ್ಪ ಬೆಳಗ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತಮ್ಮ, ಕೆಲಸ ಇದೆ ಅಂತ ಹೇಳ್ಬಿಟ್ಟು ಆಚೆ ಹೋಗಿದ್ರು ಆಯ್ತಾ. ನೋಡಿದೆ ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಮನೆಗೆ ಬಂದ್ಬಿಟ್ಟಿದ್ದಾರೆ. ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ರು ಮೊಮ್ಮಕ್ಳಿಗೆ. ನಾನು ಅದನ್ನೆಲ್ಲ ಒಂದು ಸೈಡು ಸಾರ್ಟ್ ಔಟ್ ಮಾಡ್ತಾ ಇದ್ದೆ. ನಮ್ಮಮ್ಮ ಇರೋವಾಗೂ ಅಷ್ಟೇ, ನಮ್ಮಪ್ಪ ಆಚೆ ಏನಾದ್ರು ಹೋದ್ರೆ ಎಷ್ಟು ಸಲ ಫೋನ್ ಮಾಡೋರು ಗೊತ್ತಾ, ಏನು ಮಾಡ್ತಿದ್ದಾರೆ ಮಕ್ಕಳು, ಊಟ ತಿಂದ್ರಾ, ಏನು ಮಾಡ್ತಾ ಇದ್ದಾರೆ, ಹುಷಾರು ಅಂತೆಲ್ಲ ಹೇಳೋರು. ಇವಾಗಲೂ ಅಷ್ಟೇನೆ, ಹೆಂಗಿರ್ತಾರೋ ಏನೋ ಅಂತ ಅಂದ್ಬಿಟ್ಟು ಪಕ್ಕದ ರೋಡ್ ಹೋದ್ರೂ ಅಷ್ಟೇನೆ, ಏನು ಮಾಡ್ತಾ ಇದ್ದಾರಮ್ಮ ಮಕ್ಕಳು ಅಂತ ಕೇಳ್ತಾರೆ. ಅಷ್ಟು ಜವಾಬ್ದಾರಿ ಮಕ್ಳ ಮೇಲೆ. ಸೊ ಎಲ್ಲರಿಗೂ ಅದು ಅಷ್ಟು ಕನ್ಸರ್ನ್ ಬರಲ್ಲ, ಅಷ್ಟು ಕೇರ್ ಬರಲ್ಲ ಆಯ್ತಾ. ನೋಡಿ ಹೆಂಗ್ ಆಟ ಆಡ್ತಾ ಇದ್ದಾರೆ ನನ್ನ ಮಕ್ಕಳು, ಟಾರ್ಚರ್ ಮಾಡ್ತಾರೆ ಅಂತಂದ್ರೆ ಏನೋ ಅಂದ್ರೆ ಈ ಒಂದು ಪೇನಲ್ಲಿ ನಮಗೆ ಮಕ್ಕಳು ಮುಖ ನೋಡ್ಕೊಂಡು ನೋಡ್ಕೊಂಡು ನಮ್ಮಪ್ಪ ಆಗಿರ್ಬೋದು, ನಾನಾಗಿರ್ಬೋದು, ಮರಿತಾ ಇದ್ದೀವಿ.
ಮಾಡೋದು ನಮ್ಮ ಹಣೆ ಬರ ಹಂಗಿದೆ. ದೇವರು ನಮಗೆ ಒಂದಲ್ಲ ಅಂತ ಎರಡು ನೋವು ಕೊಟ್ಬಿಟ್ಟ, ಡಬಲ್ ಪೇನ್ ಕೊಟ್ಟ. ಬಟ್ ಮಕ್ಳಿಗೋಸ್ಕರ ಜೀವನ ಸಾಗಿಸ್ಲೇಬೇಕು ಅಂತ ಗಟ್ಟಿ ಮನ್ಸು ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನೋಡಿ, ತಮ್ಮಂಗೆ ಎಷ್ಟು ಚೆನ್ನಾಗಿ ನನ್ನ ಮಗಳು ಮಾವಿನ ಹಣ್ಣು ತಿನ್ನಿಸ್ಕೊಂಡು ಕೂತಿದ್ಲು.
ಇವಾಗ ನನ್ನ ಮಗಳಿಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾನು ನನ್ನ ಮಗಳು ಇಬ್ರೆ. ನಮ್ಮ ಅಪ್ಪ ನನ್ನ ಮಗುನ ಮಲಗಿಸ್ತಾ ಇದ್ದಾರೆ. ಅವಳಿಗೆ ಒಂದ್ ಸ್ವಲ್ಪ ತೋರ್ಸ್ಬೇಕಿತ್ತು. ಅದೇ ಹಬ್ಬು ಆಗಿದೆ ಅವಳಿಗೆ. ಅವಳೇ ಹೇಳ್ತಾ ಇದ್ದಾಳೆ ಹಬ್ಬು ಆಗಿದೆ ನನ್ಗೆ ಅಂತ. ಅದಕ್ಕೆ ಹೋಗ್ತಾ ಇದೀವಿ. ಹಂಗೆ ತರಕಾರಿ ಸಿಕ್ಕಿದ್ರೆ, ಸೊಪ್ಪು ಸಿಕ್ಕಿದ್ರೆ ತಗೊಂಡ್ ಬರ್ತೀವಿ. Juice, ice cream. ನಡಿ ನಡಿ ಬೇಗ. ನನ್ ಗಾಡಿ ನಮ್ಮಪ್ಪ ತಗೊಂಡೋಗಿ ಅವ್ರ ಫ್ರೆಂಡ್ ಏನೋ ಓಡಿಸ್ತಾ ಇದ್ರಂತೆ, ಅರ್ಧಕ್ಕೆ ನಿಂತೋಗೈತೆ. ಇವಾಗ 5 ದಿವಸ ಆಗುತ್ತಂತೆ ರಿಪೇರಿ ಕೊಟ್ಟಿದ್ದಾರೆ. ಸೊ ಅಲ್ಲಿವರೆಗೂ ನನಗೆ ಗಾಡಿ ಇಲ್ಲ, ನಾವು ಬಸ್ಸಲ್ಲಿ ಆಟೋದಲ್ಲಿ ಓಡಾಡ್ಬೇಕು ಅಲ್ಲಮ್ಮ. ಫುಲ್ ಟ್ಯಾಂಕ್ ಹಾಕ್ಸಿದ್ದೆ ಅಂದ್ರೂ ಅದೇನೋ ಕೆಟ್ಟೋಗೈತಂತೆ, ಏನೇನೋ ಹೋಗೈತೆ ಅಂತ ಹೇಳ್ತಾವ್ರೆ. ಸರ್ವಿಸಿಂಗ್ ಎಲ್ಲ ಕೊಟ್ಟು ಏನೇನೋ ಚೇಂಜ್ ಎಲ್ಲ ಪಾರ್ಟ್ಸ್ ಎಲ್ಲ ಚೇಂಜ್ ಎಲ್ಲ ಮಾಡಿಸ್ಬೇಕಂತೆ. ಅಯ್ಯೋ, ನನ್ ಗಾಡಿ ಸವಾಸನೆ ಅಲ್ಲ. ಇರಮ್ಮ, ಟ್ರಾಫಿಕ್ ಸಿಕ್ಕಾಪಟ್ಟೆ. ಏನು ಗಾಡಿಗಳು ಹೋಗುತ್ತೆ ಹೋಗುತ್ತೆ, ಒಳ್ಳೆ ಹೈವೇಗೆ ಹೋಗ್ದಂಗ್ ಹೋಗ್ತಾ ಇರುತ್ತೆ ಗಾಡಿಗಳು, ನೋಡ್ಕೊಂಡು ಹೋಗ್ಬೇಕು.
ನೋಡಿದ್ರಲ್ಲ ನನ್ನ ದಿನಚರಿ ಹೆಂಗಿತ್ತು ಅಂತ. ನಾನು ಏನೇನೋ ಕೆಲಸ ಮಾಡ್ಬೇಕು ಅನ್ಕೊಂಡೆ, ಬಟ್ ಯಾವ ಕೆಲಸನೂ ಆನ್ ಟೈಮ್ ಆಗಿಲ್ಲ, ಎಷ್ಟೋ ಕೆಲಸ ಬಾಕಿ ಉಳೀತು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಕಮೆಂಟ್ ಮಾಡಿ. Thank.